ಕನ್ನಡ ನಾಡಿನಲ್ಲಿ ಕನ್ನಡಿಗರ ಅತಿಯಾದ ಆಂಗ್ಲ ವ್ಯಾಮೋಹದಿಂದ ಕನ್ನಡ ಭಾಷೆ, ನಾಡು, ನುಡಿ, ಸಂಸ್ಕೃತಿಗೆ ಅಪಾಯ ಉಂಟಾಗ್ತಿದೆ. ಭಾಷೆಯನ್ನ ರಕ್ಷಿಸಿಕೊಳ್ಳಲು ಕನ್ನಡ ಪರ ಹೋರಾಟಗಾರರು ಸದಾ ಹೋರಾಟ ಮಾಡುವಂತಹ ಒಂದು ಪರಿಸ್ಥಿತಿ ಈಗ ನಿರ್ಮಾಣವಾಗಿರುವಂತಹದ್ದು. ಈ ಬಗ್ಗೆ ಸಾಹಿತಿ ಹಾಗೂ ಪತ್ರಕರ್ತ ಕೋರಳಕುಂಟೆ ತಿಪ್ಪೇಸ್ವಾಮಿ ವಿಷಾದವನ್ನ ವ್ಯಕ್ತಪಡಿಸಿದರು. ನಗರದಲ್ಲಿನ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಎನ್ ಜಯಣ್ಣ ಬಿಎಡ್ ಮಹಾವಿದ್ಯಾಲಯದಲ್ಲಿ 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ್ದಾರೆ.
ಹಾಗಾಗಿ ಅವರು ಎಲ್ರಿಗೂ ಕೊಡ್ತಾ ಇದ್ದಾರೆ, ನನಗೂ ಅವ್ರಿಗೊಂದು ಕೊಡಬೇಕು ಅನ್ನಿಸ್ತು. ಹಾಗಾಗಿ ನಾನು ತರಾಸು ಅವರ ಕಸ್ತೂರಿ ಕಂಕಣ ತಗೊಂಡು ಬಂದಿದ್ದೀನಿ ಯತೀಶ್ ಅಂತ.
ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಈ ಇಂಗ್ಲಿಷಿನ ವ್ಯಾಮೋಹ ಅತಿ ಆಗ್ತಿದೆ ಅಂತ. ಇವತ್ತು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೇವೆ, ಕನ್ನಡ ರಾಜ್ಯೋತ್ಸವ ಒಂದು ಭಾವಗೀತೆಯನ್ನು ಕೂಡ ಆಡ್ತಾ ಇದ್ದೇವೆ ಅನ್ನುವಂತಹ ಮನಸ್ಸಿನಲ್ಲೂ ಕೂಡ ಅವರ ಗೀತೆಯನ್ನು ಆಡ್ತಾ ಕೊನೆಯದಾಗಿ thanks ಅಂತ ಹೇಳಿ, ಸದಾ ನಮ್ಮ ಭಾಷೆಯ ಎಚ್ಚರಿಕೆ ಇರಬೇಕಾಗಿದೆ ಅನ್ನೋದ್ರ ಅರ್ಥ ಅಲ್ಲ. ಹಾಗಾಗಿ ನಮ್ಮಿಂದಲೇ ಕನ್ನಡ ಭಾಷೆಗೆ ಬಹಳಷ್ಟು ಅಪಾಯ ಬರ್ತಿದೆ ಅನ್ನುವಂತಹ ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಕನ್ನಡ ಭಾಷೆಯನ್ನ ಬಹಳ ಅತ್ಯಂತ ದಿನನಿತ್ಯದ ಬದುಕಾಗಿಸಿಕೊಳ್ಬೇಕಾಗಿದೆ. ಮಾಡಿಕೊಳ್ಳಲು ಕನ್ನಡ ಭಾಷೆಯನ್ನ ಬಹಳಷ್ಟು ಆದ್ಯತೆಯಾಗಿ ಉಳಿಸಿಕೊಳ್ಬೇಕಾಗಿರುವಂತಹ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲಿದೆ ಅನ್ನೋದಕ್ಕೆ. ಹಾಗಾದ್ರೆ ಕನ್ನಡ ಭಾಷೆ ಅಳಿವಿನಂಚಿಗೆ ಸುದೀರ್ಘವಾಗಿ 2000 ವರ್ಷಗಳ ಇತಿಹಾಸ ಇದೆ ಅಂತೇಳಿ ನಿಮಗೆ ಗೊತ್ತಿದೆ. 10ನೇ ಶತಮಾನದ ಒಂದು ಅಂತಹ ಸಂಸ್ಕೃತ ಕಾಲಘಟ್ಟವನ್ನ ಕೂಡ ಜೀರ್ಣಿಸಿಕೊಂಡು ಅತ್ಯಂತ ಸುಲಲಿತವಾಗಿ ನಮ್ಮ ಭಾಷೆ ಎಲ್ಲ ಭಾಷೆ ಬಂದಿರತಕ್ಕಂಥ ಹಿರಿತನ ಇದೆ.
ನ್ಯೂಸ್ ಅಲರ್ಟ್ ನಿಮ್ಮಿಂದ ನಿಮಗಾಗಿ.